ಸ್ನೇಹಿತರೆ ನಮಸ್ಕಾರ. ಭಾರತೀಯ ನ್ಯಾಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಕ್ಷನ್ ನೂರ ತೊಂಬತ್ತೆಂಟರ ಪ್ರಕಾರ ಪೊಲೀಸರು ವಿನಃ ಕಾರಣ ಯಾರ ಮೇಲೆ ಹೊಡೆಯಬಾರದು, ಹಾಗೆ ಬೈಯಬಾರದು. ಈ ರೀತಿ ಮಾಡಿದರೆ ಸೆಕ್ಷನ್ ಒನ್ ಏಯ್ಟಿ ಏಯ್ಟ್ ಪ್ರಕಾರ ಅವರಿಗೆ ಒಂದು ವರ್ಷ ಜೈಲು ಹಾಗೆ ದಂಡ ವಿಧಿಸಲಾಗುತ್ತದೆ. ಅದು ಕೆಲವೊಮ್ಮೆ ಎರಡನ್ನೂ ಕೂಡ ವಿಧಿಸ್ಬೋ ವಿಧಿಸ್ಬೋದು ಅವರು. ಹಾಗೆಯೇ ಈ ಒಂದು ಸಂಬಂಧ ನೀವು ಕಂಪ್ಲೇಂಟ್ ಮಾಡಲಿಕ್ಕೆ ಹೋದರೆ ನಿಮ್ಮ ಕಂಪ್ಲೇಂಟನ್ನು ರಿಸೀವ್ ಮಾಡಿಕೊಂಡಿಲ್ಲ ಅಂತಾದರೆ ನೀವು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಕ್ಷನ್ ನೂರ ಎಪ್ಪತ್ತೈದು ಸಬ್ ಸೆಕ್ಷನ್ ಮೂರರ ಪ್ರಕಾರ ನೀವು ಮ್ಯಾಜಿಸ್ಟ್ರೇಟಿಗೆ ನೇರವಾಗಿ ಕಂಪ್ಲೇಂಟನ್ನು ಮಾಡ್ಬೋದು. ಹಾಗೆಯೇ ಪೊಲೀಸರು ನಿಮ್ಮ ಮೇಲೆ ಸುಳ್ಳು ಆಪಾದನೆ, ಪಾಠ ಕಲಿಸ್ತೇನೆ ಅಂತ ಹೆದರಿಸಿದರೆ ನೀವು ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಇನ್ನೂರ ಒಂದರ ಪ್ರಕಾರ ಅವರಿಗೆ ಅವರ ಮೇಲೆ ಕಂಪ್ಲೇಂಟ್ ಮಾಡ್ಬೋದು. ಹಾಗೆಯೇ ಅವರಿಗೆ ಮೂರು ವರ್ಷ ಸಜೆ ಕೂಡ ಆಗ್ತದೆ ಸ್ನೇಹಿತರೆ. ಇದಿಷ್ಟು ಭಾರತೀಯ ನ್ಯಾಯ ಸಂಹಿತೆಯಲ್ಲಿರುವ ಈ ಒಂದು ವಿಷಯಗಳನ್ನು ನಿಮಗೆ ಹಂಚಿಕೊಂಡಿದ್ದೇನೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.